ಮೊಘಲ್ ದೊರೆ ಔರಂಗಜೇಬನನ್ನ ಮಹಾರಾಷ್ಟ್ರದ ಸಮಾಜವಾದಿ ಪಕ್ಷದ ಶಾಸಕ ಆತ ಕ್ರೂರಿಯಲ್ಲ, ಆತ ಉತ್ತಮವಾದಂತಹ ರಾಜ ಅಂತ ಹೊಗಳಿದ್ದಾರೆ. ಹಾಗಿದ್ರೆ ನಿಜವಾಗಿಯೂ ಔರಂಗಜೇಬ ಕ್ರೂರಿ ಅಲ್ವಾ? ಆತನ ಬಗ್ಗೆ ಇತಿಹಾಸ ತಪ್ಪಾಗಿ ಹೇಳಲಾಗಿದೆಯಾ? ಇವತ್ತು ಮಹಾರಾಷ್ಟ್ರದಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ ಈ ವಿಚಾರ. ಮಹಾರಾಷ್ಟ್ರದ ಎಸ್ ಪಿ ಶಾಸಕ ಅಬು ಆಜ್ಮಿ ಈ ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಔರಂಗಜೇಬ ಹಲವು ಮಂದಿರಗಳನ್ನ, ದೇವಸ್ಥಾನಗಳನ್ನ ಕಟ್ಟಿಸಿದ್ದಾನೆ ಅಂತ ಅಬು ಆಜ್ಮಿ ಹೇಳ್ತಾ ಇದ್ದಾರೆ. ಇತಿಹಾಸ ಹೇಳೋದು ಔರಂಗಜೇಬ ಸಾವಿರಾರು ಹಿಂದೂ ದೇವಸ್ಥಾನಗಳನ್ನ ನಾಶ ಮಾಡಿದ್ದ ಅಂತ. ಇವತ್ತು ನೋಡಿದ್ರೆ ಅಬು ಆಜ್ಮಿ ಇತಿಹಾಸಕ್ಕೆ ವಿರುದ್ಧವಾದಂತಹ ವಿಷಯವನ್ನ ಇದೇ ಸತ್ಯ ಅಂತ ಮಾತನಾಡ್ತಾ ಇದ್ದಾರೆ. ಔರಂಗಜೇಬ ಕ್ರೂರಿ ರಾಜ ಅನ್ನೋದನ್ನ ನಾನು ಒಪ್ಪೋದಿಲ್ಲ ಅಂತ ಅಬು ಆಜ್ಮಿ ಹೇಳ್ತಾ ಇದ್ದಾರೆ. ಅಬು ಆಜ್ಮಿ ಹೇಳಿಕೆಗೆ ಮಹಾರಾಷ್ಟ್ರದ ವಿಧಾನಸಭೆಯಲ್ಲಿ ಕೋಲಾಹಲವೇ ಆಗಿದೆ. ಅಬು ಆಜ್ಮಿ ಹೇಳಿಕೆ ದೇಶದ್ರೋಹದ್ದು ಅಂತ ಏಕನಾಥ್ ಶಿಂಧೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅವರ ವಿರುದ್ಧ ದೇಶದ್ರೋಹ ದೇಶದ್ರೋಹದ ಕೇಸ್ ಆಗಬೇಕು ಅಂತ ಈಗ ಒಂದು ಕೇಸನ್ನ ಹಾಕಲಾಗಿದೆ. ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತಂದ ಆರೋಪದ ಮೇಲೆ ಅಬು ಆಜ್ಮಿಯ ವಿರುದ್ಧ ಎಫ್ಐಆರ್ ಅನ್ನ ಮಾಡಿಕೊಳ್ಳಲಾಗಿದೆ. ಮಹಾರಾಷ್ಟ್ರದಲ್ಲಿ ಹಲವು ಕಡೆ ಪ್ರೊಟೆಸ್ಟ್ಗಳಾಗ್ತಾ ಇದೆ. ಅಬು ಆಜ್ಮಿಯ ಹೇಳಿಕೆಯನ್ನ ವಿರೋಧಿಸಿ ವಿಧಾನಸಭೆಯ ಹೊರಗೆ ಮಹಾಯುತಿ ಮೂರು ಪಕ್ಷಗಳ ನಾಯಕರು ಪ್ರೊಟೆಸ್ಟ್ ಮಾಡಿದ್ರು. ಮಹಾರಾಷ್ಟ್ರದ ಬೇರೆ ಬೇರೆ ಕಡೆ ಅಬು ಆಜ್ಮಿಯ ವಿರುದ್ಧ ಪ್ರತಿಭಟನೆ ಆಗ್ತಾ ಇದೆ. ಚಪ್ಪಲಿಯಲ್ಲಿ ಹೊಡಿತಾ ಇದ್ದಾರೆ, ಅವರ ಪ್ರತಿಕೃತಿಯನ್ನ ದಹನ ಮಾಡ್ತಾ ಇದ್ದಾರೆ. ಈ ರೀತಿಯ ಪ್ರತಿಭಟನೆಗಳಿಗೆ ಕಾರಣವಾಗಿದ್ದು ಅಬು ಆಜ್ಮಿ ಕೊಟ್ಟಂತಹ ಒಂದು ಹೇಳಿಕೆ. ಅಬು ಆಜ್ಮಿ ಒಟ್ಟಾರೆ ಏನು ಹೇಳಿದ್ರು? ಔರಂಗಜೇಬ ಕ್ರೂರಿಯಲ್ಲ, ಆತನ ಬಗ್ಗೆ ತಪ್ಪು ಮಾತುಗಳನ್ನ ಹೇಳಲಾಗ್ತಿದೆ. ಔರಂಗಜೇಬ ಹಿಂದೂಗಳಿಗಾಗಿ ಹಲವು ದೇವಸ್ಥಾನಗಳನ್ನ ಕಟ್ಟಿಸಿದ್ದಾನೆ. ಆತನ ಆತ ಆತನ ಒಬ್ಬ ಸೈನಿಕ ಇದ್ದ, ಆತ ಹಿಂದೂ ಅರ್ಚಕನ ಮಗಳನ್ನ ಮದುವೆಯಾಗೋದಕ್ಕೊಮ್ಮೆ ಬಯಸಿದ್ದ. ಬನಾರಸ್ನ ಘಟನೆಯನ್ನ ಉಲ್ಲೇಖ ಮಾಡಿ ಹೇಳ್ತಾರೆ, ಅರ್ಚಕನ ಮಗಳನ್ನ ಮದುವೆಯಾಗೋದಕ್ಕೆ ಸೈನಿಕ ಬಯಸಿದ್ದ, ಔರಂಗಜೇಬನ ಸೈನಿಕ, ಅಂಥವನನ್ನ ಆನೆಯ ಕಾಲ್ನಲ್ಲಿ ತುಳಸಿ ಸಾಯಿಸಿದ್ದ. ಅಂದ್ರೆ ಆ ಮಟ್ಟಿಗೆ ಹಿಂದೂಗಳ ಪರವಾಗಿದ್ದ ಔರಂಗಜೇಬ ಅಂತ ಹೇಳ್ತಿದ್ದಾರೆ ಅಬು ಆಜ್ಮಿ. ಔರಂಗಜೇಬನ ವಿಷಯದಲ್ಲಿ ಇತಿಹಾಸವನ್ನ ತಿರುಚಲಾಗಿದೆ. ಔರಂಗಜೇಬನ ಕಾಲದಲ್ಲಿ ಭಾರತದ ಗಡಿ ಅಫ್ಘಾನಿಸ್ತಾನ, ಬರ್ಮಾದವರೆಗೆ ಇತ್ತು. ಔರಂಗಜೇಬನ ಕಾಲದಲ್ಲಿ ಭಾರತದ ಜಿ ಡಿ ಪಿ ಶೇಕಡ ಇಪ್ಪತ್ನಾಲ್ಕರಷ್ಟಿತ್ತಂತೆ. ಅಂದ್ರೆ ಜಗತ್ತಿನ ಒಟ್ಟಾರೆ ಜಿ ಡಿ ಪಿಯ ಪಾಲಿನಲ್ಲಿ ಭಾರತದ್ದೇ ಶೇಕಡ ಇಪ್ಪತ್ನಾಲ್ಕರಷ್ಟಿತ್ತು ಅಂತ ಹೇಳೋದು ಯಾರು ಲೆಕ್ಕ ಹಾಕಿದ್ರು ಸಾವಿರದ ಆರುನೂರ ಎಪ್ಪತ್ತರಲ್ಲಿ ಗೊತ್ತಿಲ್ಲ, ಹೇಳ್ತಿದ್ದಾರೆ. ಔರಂಗಜೇಬನ ಆಡಳಿತದಲ್ಲಿ ಶೇಕಡ ಮೂವತ್ನಾಲ್ಕರಷ್ಟು ಜನ ಹಿಂದೂಗಳಿದ್ರಂತೆ. ಅವರ ಸ ಆತನ ಸರ್ಕಾರದಲ್ಲಿ, ಆತನ ಆಡಳಿತದಲ್ಲಿ ಮೂವತ್ನಾಲ್ಕು ಪರ್ಸೆಂಟ್ ಜನ ಹಿಂದೂಗಳಿದ್ರು. ಹಿಂದೂಗಳ ಜೊತೆ ಸಹಿಷ್ಣುವ ರೀತಿಯಲ್ಲಿ ನಡೆದುಕೊಳ್ತಾ ಇದ್ದ ಅಂತ ಅಬು ಆಜ್ಮಿ ಹೇಳಿದ್ದಾರೆ. ಈ ಹೇಳಿಕೆಯ ವಿರುದ್ಧ ದೊಡ್ಡ ಪ್ರತಿಭಟನೆ, ವಿರೋಧ, ಹೋರಾಟಗಳು ಮಹಾರಾಷ್ಟ್ರದಲ್ಲಿ ಆಗ್ತಾ ಇದೆ. ಅಬು ಆಜ್ಮಿ ಮಾತಾಡಿದ್ದನ್ನೊಮ್ಮೆ ಕೇಳ್ಕೊಂಡು ಬನ್ನಿ.
नहीं, सब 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 गलत हिस्ट्री दिखाई जा रही है। औरंगजेब रहमतुल्लाह अलैह ने बहुत सारी मंदिरें बनवाई हैं और आप बनारस में जाकर देखेंगे, एक एक बच्ची, पंडित की बच्ची को जब उनका ही एक सिपह सालार उसके साथ शादी करना चाहता था, उन्होंने उस सिपह सालार को दो हाथियों के बीच पैर बांध कर मार दिया और उन पंडितों ने उनके लिए एक मस्जिद बना के दिया वहाँ पर। क्या बात करते हैं, ये गलत हिस्ट्री बिल्कुल नहीं, मैं बिल्कुल क्रूर शासन नहीं मानता। नहीं, नहीं, सब।
ಈ ಹೇಳಿಕೆ ಬಂದ ನಂತರ ದೊಡ್ಡ ವಿರೋಧ ವ್ಯಕ್ತ ಆಗ್ತಾ ಇದೆ. ಮಹಾರಾಷ್ಟ್ರದ D C M Eknath Shinde ಮಾತಾಡಿದ್ದಾರೆ. ಔರಂಗಜೇಬ ಒಳ್ಳೆಯವನು ಅನ್ನೋದೇ ಪಾಪ ಅಂತ ಹೇಳ್ತಿದ್ದಾರೆ. ಅಬು ಆಜ್ಮಿ ಹೇಳಿಕೆಯನ್ನ ಯಾವುದೇ ಕಾರಣಕ್ಕೆ ಒಪ್ಪೋದಕ್ಕೆ ಸಾಧ್ಯ ಇಲ್ಲ. ಏಕನಾಥ್ ಶಿಂಧೆ, ಅಬು ಆಜ್ಮಿ ವಿರುದ್ಧ ದೇಶದ್ರೋಹದ ಕೇಸ್ ದಾಖಲಾಗಲೇಬೇಕು. ಛತ್ರಪತಿ ಶಿವಾಜಿಯನ್ನ ಬಂಧಿಸಿ ಹಿಂಸೆ ಕೊಟ್ಟಿದ್ದ ಔರಂಗಜೇಬ ಇಂಥವನನ್ನ ಹೊಗಳೋದು ಅಪರಾಧ ಅಂತ ಏಕನಾಥ್ ಶಿಂಧೆ ಮಾತನಾಡ್ತಾ ಇದ್ದಾರೆ. ಇಷ್ಟೆಲ್ಲ ಪ್ರತಿಭಟನೆಗಳು, ವಿರೋಧದ ಹೇಳಿಕೆಗಳೆಲ್ಲವೂ ಬಂದ ನಂತರ ಅಬು ಆಜ್ಮಿ ಕ್ಷಮೆ ಕೇಳುವ ಮಾತನಾಡಿದ್ದಾರೆ. ನನ್ನ ಹೇಳಿಕೆಯನ್ನ ವಾಪಸ್ ಪಡಿತೀನಿ ಅಂತ. ಇತಿಹಾಸಕಾರರು ಏನು ಹೇಳಿದ್ರು ಅದನ್ನಷ್ಟೇ ನಾನು ಮಾಧ್ಯಮಗಳಿಗೆ ಹೇಳಿದ್ದೇನೆ. ಛತ್ರಪತಿ ಶಿವಾಜಿ, ಸಂಭಾಜಿ ಮಹಾಜ ಮಹಾರಾಜರ ವಿರುದ್ಧ ನಾನೇನು ಮಾತನಾಡಿಲ್ಲ. ಯಾರಿಗಾದ್ರೂ ನೋವಾಗಿದ್ರೆ ಅವ ಹೇಳಿ ನನ್ನ ಹೇಳಿಕೆಯನ್ನು ವಾಪಸ್ ಪಡಿತೀನಿ. ಇತ್ತೀಚೆಗೆ ಸಂಭಾಜಿ ಮಹಾರಾಜರ ಬಗ್ಗೆ ಒಂದು ಸಿನಿಮಾ ಬಂದಿದೆ, ಚಾವ. ಆ ಸಿನಿಮಾದ ಬಗ್ಗೆ ಹೇಳಿಕೆಯನ್ನು ಕೊಡುವಾಗ ಔರಂಗಜೇಬನನ್ನ ಸಿನಿಮಾದಲ್ಲಿ ತಪ್ಪಾಗಿ ತೋರಿಸಲಾಗಿದೆ ಅನ್ನೋದು ಅಬು ಆಜ್ಮಿ ಅವರ ವಾದ. ಈಗ ಯಾವಾಗ ವಿರೋಧ ವ್ಯಕ್ತ ಆಯಿತು, ಪ್ರತಿಭಟನೆಗಳಾಗೋದಕ್ಕೆ ಶುರುವಾಯಿತು, ಅದಾದ ನಂತರ ಅಬು ಆಜ್ಮಿ ಈಗ ಕ್ಷಮೆಯನ್ನ ಕೋರಿದ್ದಾನೆ. ಈಗ ಇದು ಇವತ್ತು ನಡೆದಂತಹ ವಿವರ. ಇತಿಹಾಸ ಏನ್ ಹೇಳುತ್ತೆ ಔರಂಗಜೇಬನ ವಿಷಯವಾಗಿ? ಮೊಘಲ್ ಸಾಮ್ರಾಜ್ಯದ ಆರನೇ ದೊರೆ ಔರಂಗಜೇಬ ಸಾವಿರದ ಆರುನೂರ ಐವತ್ತೆಂಟರಿಂದ ಸಾವಿರದ ಏಳ್ನೂರ ಏಳರವರೆಗೆ ಆಳ್ವಿಕೆಯನ್ನ ಮಾಡ್ದ. ಎಂಬತ್ತೆಂಟು ವರ್ಷಗಳ ಕಾಲ ಬದುಕಿದ್ದ. ವಯೋಸಹಜ ಕಾಲೆ ಕಾಯಿಲೆಯಿಂದ ಸತ್ತ ಸಾವಿರದ ಏಳ್ನೂರ ಏಳರಲ್ಲಿ. ಅಲ್ಲಿಯವರೆಗೂ ಅಧಿಕಾರದಲ್ಲೇ ಇದ್ದ. ನಲವತ್ತೊಂಬತ್ತು ವರ್ಷಗಳ ಕಾಲ ಮೊಘಲ್ ಸಾಮ್ರಾಜ್ಯಕ್ಕೆ ರಾಜ ಆಗಿದ್ದ, ಆರನೇ ರಾಜ ಈತ. ಈತನ ಬಗ್ಗೆ ಇತಿಹಾಸ ಏನ್ ಹೇಳುತ್ತೆ? ಔರಂಗಜೇಬನ ಕ್ರೌರ್ಯದ ಬಗ್ಗೆ ಅವನೇ ಬರ್ಸ್ಕೊಂಡಿದ್ದಾನೆ. ಮಾಸಿರಿ ಆಲಂಗಿರಿ ಅಂತ ಒಂದು ಪುಸ್ತಕ ಇದೆ. ಈ ಇಸ್ಲಾಮಿಕ್ ಸಾಮ್ರಾಜ್ಯದಲ್ಲಿ ರಾಜರಾಗಿದ್ದವರೆಲ್ಲರೂ ತಮ್ಮ ಇತಿಹಾಸವನ್ನ ತಾವೇ ಬರೆಸ್ಕೊಳ್ತಾ ಇದ್ರು. ಅಕ್ಬರ್ ನಾಮ, ಬಾಬರ್ ನಾಮ, ಜಹಾಂಗೀರ್ ನಾಮ, ಅವರ ಹೆಸರಿನಲ್ಲಿ ಅವರು ತಮ್ಮ ಆಡಳಿತದ ಅವಧಿಯಲ್ಲಿ ಏನೆಲ್ಲ ಮಾಡಿದ್ರೋ ಅದನ್ನ ಇತಿಹಾಸದಲ್ಲಿ ದಾಖಲಾಗಬೇಕು ಅಂತ ಅವರೇ ಸ್ವತಃ ಪುಸ್ತಕಗಳನ್ನ ಬ ಬರ್ಸ್ಕೊಳ್ತಾ ಇದ್ರು ಬರ್ಸ್ಕೊಳ್ತಾ ಇದ್ರು.
ಹಾಗೆ ಔರಂಗಜೇಬನು ಪುಸ್ತಕವನ್ನು ಬರೆಸ್ಕೊಂಡಿದ್ದ. ಸಾವಿರದ ಏಳ್ನೂರ ಏಳರಲ್ಲಿ ಔರಂಗಜೇಬ ಮೃತಪಡ್ತಾನೆ. ಸಾವಿರದ ಏಳ್ನೂರ ಒಂಬತ್ತರಲ್ಲಿ ಪುಸ್ತಕ ರಿಲೀಸ್ ಆಗುತ್ತೆ, ಮಾಸರೇ ಆಲಂಗಿರಿ. ಅದರಲ್ಲಿ ಏನು ಹೇಳುತ್ತೆ? ಅವನೇ ಬರೆಸಿಕೊಂಡಿರುವಂತಹ ಪುಸ್ತಕ. His Majesty eager to establish Islam issued orders to the governors of all provinces to demolish the schools and temples of the infidels and with the utmost urgency put down the teaching and the public practice of the religion of these misbelievers. ಮಹಾರಾಜರು ಇಸ್ಲಾಂ ರಾಜ್ಯವನ್ನು ಸ್ಥಾಪನೆ ಮಾಡೋದಕ್ಕೆ ಉತ್ಸುಕರಾಗಿದ್ದಾರೆ. ತನ್ನ ಆಳ್ವಿಕೆಯ ಎಲ್ಲ ಪ್ರಾಂತ್ಯಗಳ ಗವರ್ನರ್ಗಳಿಗೆ ಆದೇಶ ಮಾಡಿದ್ದಾರೆ, ಎಲ್ಲ ಶಾಲೆಗಳು ಮತ್ತು ದೇವಸ್ಥಾನಗಳನ್ನು ತುರ್ತಾಗಿ ನಾಶ ಮಾಡಿ, ಧ್ವಂಸ ಮಾಡಿ, ಇಸ್ಲಾಂ ಒಪ್ಪದ ಧರ್ಮದವರ ಧಾರ್ಮಿಕ ಸ್ಥಳಗಳನ್ನು ಧ್ವಂಸ ಮಾಡಿ. ಮಸರ್ ಎ ಆಲಂಗಿರಿ ಪುಸ್ತಕದ ಹನ್ನೆರಡನೇ ಅಧ್ಯಾಯದಲ್ಲಿದೆ. ಇತಿಹಾಸದಲ್ಲಿ ಆತನೇ ಬರವಣಿಗೆ ಮಾಡುವಂತಹ ಕವಿಯನ್ನ ಇಟ್ಕೊಂಡು, ಲೇಖಕನ ಇಟ್ಕೊಂಡು, ಇತಿಹಾಸಕಾರನನ್ನ ಇಟ್ಕೊಂಡು ತನ್ನ ಬಗ್ಗೆ ತಾನೇ ಬರೆಸ್ಕೊಂಡಿರೋದು. ಆತ ಮಾಡಿದಂತಹ ಆದೇಶ ಆತನ ಜೀವನ ಚರಿತ್ರೆಯಲ್ಲೇ ಉಲ್ಲೇಖ ಆಗಿದೆ. ಇವತ್ತಿಗೆ ಬರುವಂತಹ ಮುಸ್ಲಿಂ ರಾಜಕಾರಣಿಗಳು ಔರಂಗಜೇಬ ಧಾರ್ಮಿಕ ಸಹಿಷ್ಣು, ಆತ ಎಲ್ಲ ಧರ್ಮದವರನ್ನು ಸಮಾನವಾಗಿ ಕಾಣ್ತಿದ್ದ, ಆತ ಕ್ರೂರಿಯಲ್ಲ, ಹಿಂಗೆ ಬುರುಡೆ ಬಿಡೋದಕ್ಕೆ ನಿಂತ್ಕೊಂಡ್ಬಿಟ್ರೆ ಏನರ್ಥ? ಇತಿಹಾಸದಲ್ಲಿ ಏನಿದೆ? ಆತನೇ ಬರ್ಸ್ಕೊಂಡಿದ್ದಾನೆ, ನಾನೇ ದೇವಸ್ಥಾನವನ್ನ ನಾಶ ಮಾಡೋದಕ್ಕೆ ಆದೇಶ ಮಾಡಿದ್ದೀನಿ ಅಂತ. ಅಷ್ಟಾದ ಮೇಲೂ ಔರಂಗಜೇಬ ಕ್ರೂರಿಯಲ್ಲ ಅಂತ ಹೇಳಿದ್ರೆ ಏನರ್ಥ? ಇನ್ನೊಂದು ಆದೇಶ ಇದೆ, ಔರಂಗಜೇಬ ಹಿಂದೂಗಳ ಮೇಲೆ ತೆರಿಗೆ ಏರಿದ್ದ ಅನ್ನುವಂತಹ ವಿಷಯ. ಸರ್ವರನ್ನು ಸಮಾನವಾಗಿ ಕಾಣ್ತಿದ್ದ ಅಂತ ಹೇಳುವ ಔರಂಗಜೇಬ ಆತನೇ ತನ್ನ ಜೀವನ ಚರಿತ್ರೆಯಲ್ಲಿ ಬರೆಸ್ಕೊಂಡಿದ್ದಾನೆ. ಅಧ್ಯಾಯ ಐವತ್ತೊಂದನೇ ಅಧ್ಯಾಯ ಮಾಸರೇ ಆಲಂಗಿರಿ ಪುಸ್ತಕ, ಅಲ್ಲೇನು ಹೇಳುತ್ತೆ? About the middle of his order reign he decided to levy the jizya tax on Hindus. ಔರಂಗಜೇಬನ ಆಡಳಿತದ ಕಾಲದಲ್ಲಿ ಹಿಂದೂಗಳ ಮೇಲೆ ಆತ ತೆರಿಗೆ ವಿಧಿಸ್ತಾ, ಹಿಂದೂಗಳ ಮೇಲೆ ಜಜಿಯಾ ತೆರಿಗೆ ವಿಧಿಸಲಾಯಿತು. ಯಾವ ವ್ಯಕ್ತಿ ಹಿಂದೂ ಆಗಿಯೇ ಉಳಿದುಕೊಳ್ತಾನೆ, ಮುಸ್ಲಿಂ ಆಗಿ ಕನ್ವರ್ಟ್ ಆಗೋದಿಲ್ಲ, ಆತ ಹಿಂದೂ ಆಗಿಯೇ ಅವನ ಧರ್ಮವನ್ನು ಪ್ರಾಕ್ಟೀಸ್ ಮಾಡಬೇಕು ಅಂದರೆ ಆತ ಟ್ಯಾಕ್ಸ್ ಕಟ್ಟಬೇಕಿತ್ತು. ಜಜಿಯಾ ಅಂತ ಕರೀತಾ ಇದ್ರು ಅದನ್ನ. ಜಜಿಯಾ ತೆರಿಗೆಯನ್ನ ಕಡ್ ಕಟ್ಟಬೇಕಾಗಿತ್ತು. ಇಡೀ ಮೊಘಲ್ ಸಾಮ್ರಾಜ್ಯದಲ್ಲಿ ಈ ಆದೇಶವನ್ನ ಜಾರಿಗೊಳಿಸಲಾಯಿತು. ಐವತ್ತೊಂದನೇ ಅಧ್ಯಾಯ ಮಸರಿಯ ಆಲಂಗಿರಿ, ಔರಂಗಜೇಬನ ಜೀವನ ಚರಿತ್ರೆಯಲ್ಲಿರೋದು ಈ ವಿಷಯ. ಅಬು ಆಜ್ಮಿ ಅಂಥವರು ಈ ರೀತಿಯ ಇತಿಹಾಸದಲ್ಲಿ ಕಪ್ಪು ಚುಕ್ಕೆಗಳನ್ನು ವೈಭವೀಕರಿಸುವಂಥವರು ಇವತ್ತು ಔರಂಗಜೇಬ ಮಹಾನ್ ರಾಜ, ಸಹಿಷ್ಣು ರಾಜ, ಸರ್ವಶ್ರೇಷ್ಠ ಹಿಂಗೆಲ್ಲ ಹೊಗಳ್ತಾರೆ. ಇನ್ನೂ ಇತಿಹಾಸದಲ್ಲಿ ಏನಿದೆ? ಔರಂಗಜೇಬನ ಆಡ ಆಳ್ವಿಕೆಯಲ್ಲಿ ನಲವತ್ತೊಂಬತ್ತು ವರ್ಷ ಆಳ್ವಿಕೆಯನ್ನ ಮಾಡಿದ್ದ, ಐದು ಸಾವಿರಕ್ಕೂ ಹೆಚ್ಚು ಹಿಂದೂ ದೇವಸ್ಥಾನಗಳನ್ನು ನಾಶ ಮಾಡಿದ್ದ.
ಈತ ಹಿಂದೂಗಳನ್ನ ಯಾವ ರೀತಿಯಲ್ಲಿ ಮಾರಣ ಹೋಮ ಮಾಡಿದ ಅನ್ನೋದಕ್ಕೊಂದು ಅಂದಾಜಿದೆ. ನಲವತ್ತು ಲಕ್ಷಕ್ಕೂ ಹೆಚ್ಚು ಹಿಂದೂಗಳನ್ನ ಮಾರಣ ಹೋಮ ಮಾಡಿದ್ದ ಔರಂಗಜೇಬ ಅನ್ನುವ ಒಂದು ಅಂದಾಜು. ನ್ಯೂಯಾರ್ಕ್ ಟೈಮ್ಸ್ನ ಒಂದು ಅಂದಾಜಿನ ಪ್ರಕಾರ ಅರವತ್ತು ಲಕ್ಷದಿಂದ ಒಂದು ಕೋಟಿ ಇಪ್ಪತ್ತು ಲಕ್ಷ ಹಿಂದೂಗಳನ್ನ ಕೊಂದಿದ್ದ ಅಂತ. ಕೆಲವು ಅಂದಾಜುಗಳು ನಲವತ್ತು ಲಕ್ಷ ಅಂತಾರೆ. ಮುನ್ನೂರು ನಾನ್ನೂರ ಐನೂರು ವರ್ಷಗಳ ಹಿಂದೆ ನಡೆದು ಹೋಗಿರುವಂತಹ ಘಟನೆ. ನಲವತ್ತು ಲಕ್ಷಕ್ಕೂ ಹೆಚ್ಚು ಹಿಂದೂಗಳನ್ನ ಈತ ಮಾರಣ ಹೋಮ ಮಾಡಿದ್ದ ಅಂತ ಇತಿಹಾಸದಲ್ಲಿ ಅಂದಾಜಿದೆ. ಬಲವಂತವಾಗಿ ಹಿಂದೂಗಳನ್ನ ಮತಾಂತರ ಮಾಡ್ತಾ ಇದ್ದ. ಮತಾಂತರಕ್ಕೆ ಒಪ್ಪದೇ ಇದ್ರೆ ಸಾವಿನ ಶಿಕ್ಷೆಯನ್ನ ಅನುಭವಿಸಬೇಕಾಗಿತ್ತು. ಐದು ಸಾವಿರಕ್ಕೂ ಹೆಚ್ಚು ದೇವಸ್ಥಾನಗಳನ್ನ ಈತ ನಾಶ ಮಾಡಿದ್ದ ಅಂತ ಇದೆ. ಪ್ರಮುಖವಾದಂತಹ ದೇವಸ್ಥಾನಗಳನ್ನು ಹೇಳ್ತೀನಿ. ಈಗ ವಿವಾದದಲ್ಲಿ ಇರುವಂತಹ ದೇವಸ್ಥಾನಗಳು ಕಾಶಿಯ ವಿಶ್ವನಾಥ ದೇವಸ್ಥಾನ, ಅದನ್ನ ಧ್ವಂಸ ಮಾಡಿ ಜ್ಞಾನವಾಪಿ ಮಸೀದಿಯನ್ನ ಮಾಡಿದ್ದು ಇದೇ ಔರಂಗಜೇಬ. ಕಾಶಿ ವಿಶ್ವನಾಥನ ದೇಗುಲ ಧ್ವಂಸ ಆಗಿದ್ದು ಸಾವಿರದ ಆರುನೂರ ಅರವತ್ತೊಂಬತ್ತು ಸೆಪ್ಟೆಂಬರ್ ಎರಡನೇ ತಾರೀಕು. ಈ ಕಾಶಿಯ ವಿಶ್ವನಾಥನ ದೇವಸ್ಥಾನವನ್ನ ಧ್ವಂಸ ಮಾಡಬೇಕು ಅಂತ ಔರಂಗಜೇಬ ಆದೇಶ ಮಾಡಿದ್ದ. ಆ ಆದೇಶವೂ ಕೂಡ ಆತನ ಜೀವನ ಚರಿತ್ರೆ ಮಾಸರಿ ಆಲಂಗಿರಿಯಲ್ಲಿ ಉಲ್ಲೇಖ ಆಗಿದೆ. ಸ್ವತಃ ಅವನೇ ಬರ್ಸ್ಕೊಂಡಿದ್ದಾನೆ, ನಾನು ಈ ದೇವಸ್ಥಾನವನ್ನ ಧ್ವಂಸ ಮಾಡೋದಕ್ಕೆ ಆದೇಶ ಮಾಡಿದ್ದೆ ಅಂತ. ಆತನ ಆದೇಶದ ನಂತರ ಆತನ ಆಡಳಿತದಲ್ಲಿದ್ದಂತಹ ಗವರ್ನರ್ಗಳು ದೇವಸ್ಥಾನವನ್ನು ಧ್ವಂಸ ಮಾಡಿದ್ರು. ಸಾವಿರದ ಆರುನೂರ ಎಪ್ಪತ್ತಾರರಲ್ಲಿ ದೇಗುಲದ ಮೇಲೆ ಮಸೀದಿ ನಿರ್ಮಾಣ ಆಯಿತು. ಆ ಮಸೀದಿ ಇವತ್ತಿಗೂ ಇದೆ. ಮೇಲ್ಗಡೆ ದೇವಸ್ಥಾನದ ರೀತಿ ಕಾಣುತ್ತೆ, ಮೇಲ್ಗಡೆ ಮಸೀದಿಯ ರೀತಿ ಇದೆ, ಕೆಳಗಡೆಯ ಕಂಬಗಳೆಲ್ಲವೂ ದೇವಸ್ಥಾನದ ಮಾದರಿಯಲ್ಲಿದೆ. ಇಡೀ ದೇಶ ನೂರಾರು ವರ್ಷಗಳಾದರೂ ಕೂಡ ಔರಂಗಜೇಬ ಮಾಡಿದ ಕ್ರೌರ್ಯವನ್ನ ಹಿಂದೂಗಳು ಶತಶತಮಾನಗಳ ಕಾಲ ನೋಡಬೇಕು ಅನ್ನುವಂತಹ ಕಾರಣಕ್ಕಾಗಿಯೇ ದೇವಸ್ಥಾನದ ಸ್ವರೂಪದಲ್ಲಿ ಕೆಳಭಾಗವನ್ನು ಉಳಿಸಿ ಮೇಲ್ಗಡೆ ಗುಮ್ಮಟ ಕಟ್ಟದ ಔರಂಗಜೇಬ. ಈ ಈ ವ್ಯಕ್ತಿ ಹೇಗೆ ಹಿಂದೂಗಳಿಗೆ ಸಹಿಷ್ಣುವಾಗಿದ್ದ? ಮತ್ತು ಒಂದು ಉದಾಹರಣೆ, ಮಥುರಾದಲ್ಲಿರುವಂತಹ ಕೃಷ್ಣನ ದೇವಸ್ಥಾನವನ್ನು ಕೆಡವಿಯಲ್ಲಿ ಶಾಹಿ ಈದ್ಗಾ ಮಸೀದಿಯನ್ನು ಕಟ್ಟಿದ್ದು ಇದೇ ಔರಂಗಜೇಬ. ಸಾವಿರದ ಆರುನೂರ ಎಪ್ಪತ್ತರಲ್ಲಿ ದೇವಸ್ಥಾನ ಧ್ವಂಸ ಮಾಡಿ ಕೇಶವ ದೇವನ ದೇವ ದೇವಸ್ಥಾನ ಕೇಶವ ದೇವ ದೇಗುಲವನ್ನು ಧ್ವಂಸ ಮಾಡಿ ಅಲ್ಲಿ ಶಾಹಿ ಈದ್ಗಾ ಮಸೀದಿಯನ್ನು ಕಟ್ಟಲಾಯಿತು. ಅದನ್ನು ಕೂಡ ಆತ ತನ್ನ ಜೀವನ ಚರಿತ್ರೆ ಮಾಸರಿಯ ಆಲಂಗಿರಿಯಲ್ಲಿ ಬರ್ಸ್ಕೊಂಡಿದ್ದಾನೆ. ಆತನೇ ತಾನು ಇಸ್ಲಾಂ ಧರ್ಮ ಸ್ಥಾಪನೆಗೋಸ್ಕರ ಉಳಿದ ಧರ್ಮಗಳನ್ನು, ಉಳಿದ ಧಾರ್ಮಿಕ ಕೇಂದ್ರಗಳನ್ನು ನಾಶ ಮಾಡ್ತೀನಿ ಅಂತ ಸ್ವತಃ ಆತನೇ ಹೇಳ್ಕೊಂಡ್ರೆ ಆತ ಕ್ರೂರಿಯಲ್ಲ ಅಂತ ಇವತ್ತಿಗೆ ಆತನನ್ನು ಅನುಭವ ಫಾಲೋ ಮಾಡುವವರು ಹೇಳೋದಕ್ಕೆ ಶುರು ಮಾಡಿದ್ದಾರೆ. ಈತನ ಇನ್ನೊಂದಷ್ಟು ವಿವರಗಳನ್ನು ಹೇಳ್ತೀನಿ. ಔರಂಗಜೇಬನ ಬಗ್ಗೆ ಇತಿಹಾಸದಲ್ಲಿ ತಪ್ಪಾಗಿ ಹೇಳಲಾಗಿದೆ, ನಾನು ಸರಿಯಾಗಿ ಹೇಳ್ತಾ ಇದ್ದೀನಿ ಅಂತ ಮಹಾರಾಷ್ಟ್ರದ ಎಸ್ ಪಿ ಶಾಸಕ ಅಬು ಆಜ್ಮಿ ಔರಂಗಜೇಬ ಕ್ರೂರಿಯಲ್ಲ, ಆತ ಹಿಂದೂ ದೇವಸ್ಥಾನಗಳನ್ನು ಕಟ್ಟಿಸಿದ್ದ, ಆತ ದೇವಸ್ಥಾನಗಳನ್ನು ಹೊಡೆದು ಹಾಕಿರಲಿಲ್ಲ ಅಂತ ಹೊಸ ಇತಿಹಾಸವನ್ನು ಜನರ ಮುಂದೆ ಹೇಳೋದಕ್ಕೆ ಹೊರಟಿದ್ದಾರೆ. ಈಗ ಔರಂಗಜೇಬ ಹಿಂದೂಗಳ ವಿರೋಧಿಯಾಗಿದ್ದ, ಸಾವಿರಾರು ದೇವಸ್ಥಾನಗಳನ್ನು ನಾಶ ಮಾಡಿದ್ದ, ಹಿಂದೂಗಳನ್ನು ಬಲವಂತವಾಗಿ ಮತಾಂತರ ಮಾಡಿದ್ದ, ಎಲ್ಲವೂ ಆಯಿತು. ಆತ ಹೆತ್ತ ತಂದೆಗೆ ಮಗನಾಗಾದ್ರೂ ಇದ್ನ, ತನ್ನ ಸೋದರರಿಗೆ ಸ್ವತಃ ತಮ್ಮನಾಗಾದ್ರೂ ನಡ್ಕೊಂಡ. ಒಂದು ಉದಾಹರಣೆಯನ್ನು ಕೊಡ್ತೀನಿ. ಔರಂಗಜೇಬನ ಕಾಲದಲ್ಲಿ ಮುಸ್ಲಿಮರಿಗೆ ಮುಸ್ಲಿಮರನ್ನ ಬಿಟ್ಟರೆ ಮುಸ್ಲಿಮೇತರರಿಗೆ ಧಾರ್ಮಿಕವಾದಂತಹ ಯಾವುದೇ ಸ್ವಾತಂತ್ರ್ಯ ಇರಲಿಲ್ಲ. ಬಲವಂತವಾಗಿ ಮತಾಂತರಕ್ಕೆ ಆದೇಶ ಮಾಡ್ತಾ ಇದ್ದ, ಒಪ್ಪದೇ ಇದ್ದರೆ ಸಾವಿನ ಶಿಕ್ಷೆಯನ್ನ ಆತ ಕೊಡ್ತಾ ಇದ್ದ ಆತನ ಆಡಳಿತದಲ್ಲಿ. ಈಗ ಇದೇ ಔರಂಗಜೇಬ ಸಿಖ್ಖರ ಒಂಬತ್ತನೇ ಧರ್ಮಗುರು ತೇಜ್ ಬಹದ್ದೂರ್ಗಿನ್ನ ಶಿರಚ್ಛೇದ ಮಾಡಿದ. ತೇಜ್ ಬಹದ್ದೂರ್ ಸಿಖ್ ಸಿಖ್ಖರ ಪವಿತ್ರ ಧರ್ಮಗುರು, ಒಂಬತ್ತನೇ ಧರ್ಮಗುರು, ಅಂಥ ವ್ಯಕ್ತಿಯನ್ನ ಶಿರಚ್ಛೇದ ಮಾಡಿದ್ದ ಔರಂಗಜೇಬ. ಯಾಕೆ? ಕಾಶ್ಮೀರಿ ಪಂಡಿತರನ್ನ ಬೆಂಬಲಿಸಿದ್ದ ಕಾರಣಕ್ಕೋಸ್ಕರ ಗುರು ತೇಜ್ ಬಹದ್ದೂರ್ ಅವರನ್ನ ಬಂಧಿಸಿ, ಅವರನ್ನ ಬಂಧಿಸಿದ ನಂತರ ಅವರಿಗೆ ಮೂರು ಆಯ್ಕೆಯನ್ನ ಕೊಡಲಾಯಿತು. ಔರಂಗಜೇಬನೇ ಕೊಟ್ಟ. ಏನು ಆಯ್ಕೆಗಳು? ಒಂದು, ಪವಾಡ ತೋರಿಸ್ಬೇಕು, ಇಲ್ಲದೆ ಇದ್ರೆ ಇಸ್ಲಾಂಗೆ ಮತಾಂತರ ಆಗಬೇಕು, ಎರಡನ್ನೂ ಮಾಡದೇ ಇದ್ರೆ ಸಾವನ್ನ ಆಯ್ಕೆ ಮಾಡಿಕೊಳ್ಬೇಕು. ಮೂರು ಆಯ್ಕೆಯನ್ನ ತೇಜ್ ಬಹದ್ದೂರ್ ಅವರಿಗೆ ಕೊಡಲಾಯಿತು. ಮೂರನೇ ಆಯ್ಕೆಯನ್ನ ಗುರು ತೇಜ್ ಬಹದ್ದೂರ್ ಒಪ್ಕೊಳ್ತಾರೆ, ಅಂದ್ರೆ ಸಾವಿನ ಶಿಕ್ಷೆಯನ್ನ. ಸಾವಿರದ ಆರುನೂರ ಎಪ್ಪತ್ತೈದು ನವೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ದೆಹಲಿಯ ಚಾಂದಿನಿ ಚೌಕ್ನಲ್ಲಿ ತೇಜ್ ಬಹದ್ದೂರ್ ಅವರನ್ನ ಶಿರಚ್ಛೇದ ಮಾಡಲಾಯಿತು. ಸಿಖ್ಖರ ಒಂಬತ್ತನೇ ಧರ್ಮಗುರು ಅವರನ್ನ ದೆಹಲಿಯಲ್ಲಿ ಬಹಿರಂಗವಾಗಿ ಶಿರಚ್ಛೇದ ಮಾಡಲಾಯಿತು. ಇವತ್ತಿಗೂ ಆ ಜಾಗದಲ್ಲಿ ಒಂದು ಗುರುದ್ವಾರ ಇದೆ. ಯಾಕೆ ಶಿರಚ್ಛೇದ ಮಾಡಿದ್ದು? ಕಾಶ್ಮೀರಿ ಪಂಡಿತರ ಧಾರ್ಮಿಕ ಸ್ವಾತಂತ್ರ್ಯವನ್ನು ಬೆಂಬಲ ಮಾಡಿದ್ದು ಬೆಂಬಲಿಸಿದ್ದಕ್ಕೆ, ಜೊತೆಗೆ ಕಾಶ್ಮೀರಿ ಪಂಡಿತರ ಮೇಲೆ ನಡೀತಿದ್ದಂತಹ ದೌರ್ಜನ್ಯವನ್ನು ಪ್ರಶ್ನೆ ಮಾಡಿ ಅವರನ್ನು ರಕ್ಷಣೆ ಮಾಡಿದ್ದಕ್ಕೆ ಕುರು ಗುರು ತೇಜ್ ಬಹದ್ದೂರ್ ಅವರ ಶಿರಚ್ಛೇದವನ್ನು ಇದೇ ಔರಂಗಜೇಬ ಮಾಡಿದ್ದ. ಇದು ಧಾರ್ಮಿಕ ಸಹಿಷ್ಣುತೆ ಎಷ್ಟರ ಮಟ್ಟಿಗಿತ್ತು ಅನ್ನೋದಕ್ಕೆ ಉದಾಹರಣೆ. ಅಪ್ಪನಿಗೆ ಒಳ್ಳೆಯ ಮಗನಾಗಾದರೂ ಇದ್ನ ಅನ್ನೋದಕ್ಕೆ ಮತ್ತೊಂದು ಉದಾಹರಣೆಯನ್ನು ಕೊಡ್ತೀನಿ. ಔರಂಗಜೇಬನ ತಂದೆ ಶಹಜಹಾನ್ ತಾಜ್ ಮಹಲ್ ಕಟ್ಟಿಸಿದ್ದಾನೆ ಅಂತ ಹೇಳ್ತಾರಲ್ಲ, ಶಹಜಹಾನ್ಗೆ ನಾಲ್ಕು ಜನ ಗಂಡು ಮಕ್ಕಳು. ದಾರಾ ಶುಕೋ ಶಹಜಹಾನನ ಮೊದಲನೆಯ ಮಗ, ಹಿರಿಯ ಮಗ. ದಾರಾ ಶುಕೋ ಮತ್ತು ಔರಂಗಜೇಬನಿಗೆ ಅಧಿಕಾರಕ್ಕೋಸ್ಕರ ಪೈಪೋಟಿ ಇತ್ತು. ಔರಂಗಜೇಬ ಶಹಜಹಾನನ ನಾಲ್ಕು ಜನರ ಮಕ್ಕಳಲ್ಲಿ ಮತ್ತೊಬ್ಬ ಮಗ, ದಾರಾ ಶುಕೋ ದೊಡ್ಡ ಮಗ. ಇಸ್ಲಾಮಿಕ್ ಸಾಮ್ರಾಜ್ಯಗಳಲ್ಲಿ, ಹಿಂದೂ ಸಾಮ್ರಾಜ್ಯಗಳಲ್ಲಿ ಇದ್ದಂತೆ ಹಿರಿಯ ಮಗನಿಗೆ ಪಟ್ಟ ಅನ್ನುವಂತಹ ನಿಯಮ ಇರಲಿಲ್ಲ. ಹಾಗಾಗಿ ದಾರಾ ಶುಕೋ ಮತ್ತು ಔರಂಗಜೇಬನ ಮಧ್ಯೆ ಫೈಟ್ ಇತ್ತು, ಅಧಿಕಾರವನ್ನ ಯಾರು ಹಿಡಿಬೇಕು ಶಹಜಹಾನ್ ಆದ ನಂತರ ಅಂತ. ಯಾವ ಮಮ್ತಾಜ್ಗೋಸ್ಕರ ಶಹಜಹಾನ್ ತಾಜ್ ಮಹಲ್ ಅನ್ನ ಕಟ್ಟಿಸಿದ್ನೋ ಅದೇ ತಾಜ್ ಮಹಲ್ ಮುಂದೆ ಜೈಲಿನ ಕೋಣೆಯನ್ನ ಕಟ್ಟಿಸಿದ್ದ ಔರಂಗಜೇಬ. ಯಾರಿಗಾಗಿ? ತನ್ನ ಸ್ವಂತ ತಂದೆ ಶಹಜಹಾನನ್ನ ಜೈಲಲ್ಲಿಡೋದಕ್ಕೋಸ್ಕರ. ವೃದ್ಧಾಪ್ಯದ ಸಂದರ್ಭದಲ್ಲಿ ಸ್ವಂತ ತಂದೆಯನ್ನೇ ಜೈಲಲ್ಲಿಟ್ಟಿದ್ದ. ಇಬ್ಬರ ಮಧ್ಯೆ ದೊಡ್ಡ ಯುದ್ಧ ಆಗುತ್ತೆ, ದಾರಾ ಶುಕೋ ಮತ್ತು ಶಾ ಔರಂಗಜೇಬನ ಮಧ್ಯೆ.
ಈ ಯುದ್ಧದಲ್ಲಿ ದಾರಾಶುಕೋನ ತಲೆ ಕಡಿದು ಆ ತಲೆಯನ್ನು ತನ್ನ ತಂದೆ ನೋಡ್ಲಿ ಅಂತ ಕಳಿಸ್ಕೊಡ್ತಾನೆ ಜೈಲಿಗೆ ಔರಂಗಜೇಬ. ಇಂತಹ ಮಗ ತಂದೆಗೆ ಒಳ್ಳೆಯ ಮಗನಲ್ಲ, ಸೋದರನಿಗೆ ಒಳ್ಳೆಯ ತಮ್ಮನಾಗೂ ಇರಲಿಲ್ಲ. ಇಂಥವನು ಯಾರಿಗೆ ಆದರ್ಶ, ಯಾರಿಗೆ ರೋಲ್ ಮಾಡಲಾಗ್ತಾನೆ? ಇನ್ ಈ ಥರದ ವ್ಯಕ್ತಿ ಹಿಂದೂಗಳನ್ನು ಮಾರಣ ಹೋಮ ಮಾಡ್ದ, ಹಿಂದೂ ದೇವಸ್ಥಾನಗಳನ್ನು ಹೊಡೆದಾಕ್ತ, ಸ್ವಂತ ತಂದೆಯನ್ನು ಜೈಲಿಗಟ್ಟದ, ತಮ್ಮನ ತಲೆಯನ್ನು ಕೊಂದ, ಧರ್ಮಗುರುವನ್ನು ಶಿರಚ್ಛೇದ ಮಾಡ್ದ. ಇಂಥವನು ಯಾವ ಕಾರಣಕ್ಕೆ ಆದರ್ಶ ಆಗಬೇಕು?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.